ನಾವು ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಮುಗುಳಿ ಗ್ರಾಮದಲ್ಲಿ ನಾವು ಇದ್ದೀವಿ.
ಮುಗುಳಿ ಗ್ರಾಮ.
ಇಲ್ಲೊಬ್ಬರು ಫಾರ್ಮರಿಗೆ ನಾವು ಎ ಎಸ್ ಎನ್ ಎಲ್ ಕಂಪ್ನಿಯ ಅರ್ಕ ಸಪೋರ್ಟ್ರು ಕೃಷಿಕ ಗ್ರೋವಿನ ಗ್ರೋರಿಚ್ನ ಕೊಟ್ಟಿದ್ವಿ. ಇವರಿಗೆ ಮುಂಚೆ ಏನೇನು ಪ್ರಾಬ್ಲಮ್ ಇದೆ, ಈ ಪ್ರಾಡಕ್ಟ್ನ ಯೂಸ್, ಸಾವಯವ ಪ್ರಾಡಕ್ಟ್ ಎ ಎಸ್ ಎನ್ ಎಲ್ನ ಸಾವಯವ ಪ್ರಾಡಕ್ಟ್ ಯೂಸ್ ಮಾಡಾದ್ಮೇಲೆ ಇವರಲ್ಲಿ ಬದಲಾವಣೆ ಏನೇನಾಗಿದೆ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ.
ನಮ್ಮ ತೋಟ ಫುಲ್ ರೋಗ ಆಗಿ ಫುಲ್ ಕಡ್ದಾಕಂಗೆ ಆಯಿತು. ಈಗ product E S N L product ಉಪಯೋಗಿಸಿದ ಮೇಲೆ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ.
ಮತ್ತೆ ತೋರಿಸ್ತೀರ?
ಒಣಗಿದ್ದ ಈ ಥರ ಎಲ್ಲ ಮುಂಚೆ ಒಣಗೋಗಿದ್ದ ಗೆರೆ ಈಗ ಗ್ರೀನಿಶ್ ಆಗಿ ಒಂದೊಂದು ಮಳ ಲಾಂಗಾಗಿ ಹೊಲ್ಟಿದ ಗೆರೆ ಎಲ್ಲ. ಮುಂಚೆ ಎಲ್ಲ ಒಣಗಿ ಮೋಟಾಗಿ ಎಲ್ಲ ತೋಟನೇ ತೆಗಿಯೋಣ ಅನ್ನೋ ಅಷ್ಟು ಬೇಜಾರಾಗೋಯ್ತು.
ಮುಂಚೆ ಇದು ಈ ಥರ ಇದ್ವು ಗಿಡಗಳು, ಈ ಥರ ಇದ್ವು ಗಿಡಗಳು ಇದರಲ್ಲಿ.
ಹ್ಞೂ ಹ್ಞೂ ತೋಟನೇ ಬೇಜಾರಾಗಿ ಬಿಟ್ಟೋಗಿದ್ವಲ್ಲ.
ಹಾಂ
ಆಮೇಲೆ ಪ್ರಾಡಕ್ಟ್ ಉಪಯೋಗಿಸಿದ ಮೇಲೆ ಅನುಕೂಲ ಆಗಿ ಚೆನ್ನಾಗಿ ಬಂದಿತ್ತು ಗರಿ.
ಹಾಂ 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 ಲೆಂತಾಗಿ ಸುಳಿ ಎಲ್ಲ ಲೆಂತಾಗಿ ಬರ್ತಾ ಇದೆ.
ಹಾಂ, ಲೆಂತ ಬಂದು
ಹಾಂ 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 ಗಿಡದಲ್ಲಿ ಆರೋಗ್ಯದಲ್ಲಿ ಏನು ಸಮಸ್ಯೆ ಇಲ್ಲ, ಚೆನ್ನಾಗಿದೆ.
ಚೆನ್ನಾಗಿತ್ತು.
ನಿಮ್ಮ ತೋಟದಲ್ಲಿ ಪ್ರತಿಯೊಂದು ಗಿಡನೂ ಈಗ ಬದಲಾವಣೆ ಆಗಿದೆ.
ಹಾಂ, ಚೆನ್ನಾಗಾಗಿತ್ತು.
ಇದಕ್ಕೆ ಸಾಯಿಲ್ ಅಪ್ಲಿಕೇಶನ್ ಕೊಟ್ಟಿದ್ರಾ?
ಹ್ಞೂ ಹೊಡೆದ್ರು.
ಏನೇನ ಕೊಟ್ಟಿದ್ರು?
ಗ್ರೋವಿನ್ನು ಗ್ರೋ ರಿಚ್ಚು
ಹಾಂ, ಬರೀ ನೀರಲ್ಲಿ ಹಾಕಿ ನಿಮಗೆ
ನೀರಲ್ಲಿ ಹಾಕಿ ಡ್ರಮ್ಮಲ್ಲಿ ಗಂಜ ಅದನ್ನ ಹಾಕಿ
ಹಾಕಿ ಎಲ್ಲ ಗಿಡಕ್ಕೂ ಒಂದೊಂದು ಲೀಟ್ರ್ ಕೊಟ್ಟಿದ್ರು.
ಒಂದೊಂದು ಲೀಟ್ರ್ ನೆಲಕ್ಕೆ ಹಾಕಿದ್ವಿ.
ಹಾಂ ಹಾಂ ಹಾಂ
ಗಿಡಕ್ಕೆ ಸ್ಪ್ರೇ ಮಾಡಿದ್ರು ಅದು ಆರ್ಕ ಕೃಷಿಕ.
ಫಸ್ಟು ಸ್ಪ್ರೇ ಮಾಡಿ
ಹ್ಞೂ ಫಸ್ಟು ಸ್ಪ್ರೇ ಮಾಡಿ ಮರು ದಿವಸ ನೆಲಕ್ಕೆ ಹಾಕಿದ್ವಿ.
ಮರುದಿನ ನೆಲಕ್ಕೆ ಹಾಕಿದ್ರು, ಸಾಯಿಲ್ ಅಪ್ಲಿಕೇಶನ್ ಮಾಡಿದ್ರು.
ಹ್ಞೂ ಹ್ಞೂ
ಮಾಡಿದ ನಂತರ ಮಾಡಿ ಎಷ್ಟು ದಿನ ಆಯಿತು ನಿಮ್ಗೆ?
ಮಾಡಿ ಅಲ್ಲ ಒಂದೂವರೆ ತಿಂಗಳಾಯ್ತು.
ಒಂದೂವರೆ ತಿಂಗಳಾಯ್ತಾ?
ಹ್ಞೂ ನಲವತ್ತೈದು ದಿವಸ.
ನಲವತ್ತೈದು ದಿನದಲ್ಲಿ ನಿಮಗೆ ಈ ತೋಟ ಈ ಥರ ಬದಲಾವಣೆ ಆಗಿದೆ.
ಹ್ಞೂ
ಇದೆಲ್ಲ ಮುಂಚೆ ಇದ್ದಿದ್ದ.
ಹ್ಞೂ ಅದನ್ನು ತೋರಿಸ್ತಾರೆ. ಮುಂಚೆ ಮುಂಚೆ ಎಲ್ಲ ಈ ಥರ ಒಣಗೋಯ್ತು.
ಹ್ಞೂ
ಈಗ ಈ ಹೊಸ ಗರಿ ಎಲ್ಲ ಲಾಂಗಾಗಿ ಚೆನ್ನಾಗಿ ಹೊಲ್ಟು ನೋಡಿ. ಹೊಸ ಸುಳಿ ಎಲ್ಲ ಇದೇ ಗಿಡದಲ್ಲಿ ಹೊಲ್ಟಿದ್ದಾರೆ.
ಹಾಂ ಹಾಂ ಇದೆಲ್ಲ ಮೇಲಿನ ಗರಿ ಬದಲಾವಣೆ ಆಗಿರೋದು.
ಹಾಂ
ಅಣ್ಣ, ನಿಮ್ಮ ಸುತ್ತಮುತ್ತಲು ರೈತರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ A S N L company product ಉಪಯೋಗಿಸ್ರಿ, ರೋಗ ಬಂದಿರೋ ತೋಟ ಗುಣಮುಖ ಆಗುತ್ತೆ.
ಹಾಂ ಹಾಂ ಸರಿ ಅಣ್ಣ, Thank you.
ಆಯ್ತು.